السلام عليكم ورحمة الله وبركاته. بسم الله والحمد لله والصلاة والسلام على رسول الله صلى الله عليه وسلم وعلى آله وصحبه أجمعين. آل النبي ذريتي وهم إليه وسيلتي، أرجو بهم أوتى غدا بيد اليمين صحيفتي. ಬಹುಮಾನ್ಯರಾದ ಈ ಸಭೆಯ ಸಭಾಧ್ಯಕ್ಷವನ್ನು ವಹಿಸುವಂತಹ ಅಸಯ್ಯದ್ ಪೂಗುಂಜಿ ತಂಗಳಲ್ ಹಾದಿ ಉದ್ಯಾವರ, ಅದೇ ರೀತಿ ಇಂದಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿರುವಂತಹ ಬಹುಮಾನ್ಯರಾದ ಅಲ್ಹಾಜ್ ಮೊಹಮ್ಮದ್ ಫಾಜಿಲ್ ರಜ್ವಿ ಕಾವಲ್ಕಟ್ಟೆ ಹಜರತ್, ಅದೇ ರೀತಿ ನಮಗೆಲ್ಲರಿಗೂ ಕೂಡ ಚಿರಪರಿಚಿತರಾದ ಮದನಿಯ ಮಜ್ಲಿಸ್ ನೇತೃತ್ವ ವಹಿಸುವಂತಹ ಅಬ್ದುಲ್ ಲತೀಫ್ ಸಕಾಫಿ ಕಾಂತಪುರಂ ಉಸ್ತಾದ್, ಹಲವಾರು ಸಾದಾತುಗಳು, ಉಲಮಾಗಳು, ಉಮರಾಗಳು ಸೇರಿದಂತಹ ಈ ಒಂದು ವೇದಿಕೆ. ಈ ಸಂದರ್ಭದಲ್ಲಿ ಸ್ವಾಗತ ಭಾಷಣವನ್ನು ದೀರ್ಘವಾಗಿ ಮಾಡದೆ ಅತ್ಯಮೂಲ್ಯವಾದಂತಹ ನಾವೆಲ್ಲರೂ ಬಹಳ ಆತುರದಿಂದ ಆತ್ಮೀಯ ಮಜ್ಲಿಸನ್ನು ಕಾದು ನೋಡ್ತಾ ಇದ್ದೇವೆ. ಮದನಿಯ ಮಜ್ಲಿಸ್ ಅದರ ಸಮಯ ಆಗುತ್ತಾ ಬಂತು. ಅದರೆಡೆಯಲ್ಲಿ ಬಹುಮಾನ್ಯರಾದಂತಹ ಕಾವಲ್ಕಟ್ಟೆ ಹಜರತ್ರವರ ಉದ್ಘಾಟನಾ ಭಾಷಣ ಕೂಡ ನಮ್ಮ ಮುಂದಿದೆ. ಆದುದರಿಂದ ಸ್ವಾಗತ ಭಾಷಣವನ್ನು ದೀರ್ಘ ಮಾಡದೆ ಅಸೈದ್ ಹಂಜಕೋಯ ತಂಗಳು ಪಾಪರವರ ಪ್ರಥಮ ಆಂಡು ನೇರ್ಚೆ, ಅದರ ಪ್ರಯುಕ್ತ ಸ್ವಲಾತು ವಾರ್ಷಿಕ ಮದನಿಯ ಮಜ್ಲಿಸ್ ಇಂದು ಬೆಳಗ್ಗೆ 6 ಗಂಟೆಯಿಂದ ಪ್ರಾರಂಭಗೊಂಡು ಇನ್ಶಾ ಅಲ್ಲಾ ಇದೀಗ 10 ಗಂಟೆಯ ತನಕ ನೆಲೆಗೊಳ್ಳುವಂತಹ ದೀರ್ಘವಾದ ಕಾರ್ಯಕ್ರಮ. ಅಲ್ಲಾಹನು ಸ್ವೀಕರಿಸಲಿ. ಅಲ್ಲಾಹನು ಬಹುಮಾನ್ಯರಾದ ಹಂಜಕೋಯ ತಂಗಳು ಪಾಪರ ಬರಕತ್ತಿನಿಂದ ನಮ್ಮೆಲ್ಲರನ್ನೂ ಇಹ ಪರದಲ್ಲೂ ವಿಜಯಿಗಳನ್ನು ಮಾಡಲಿ ಎಂದು ಪ್ರಾರ್ಥಿಸುತ್ತಾ, ಅವರ ಕೀರ್ತನೆಗಳು, ಗುಣಗಾನಗಳು ಬೆಳಗ್ಗಿನ ತನಕ ಹೇಳಿದರೂ ಕೂಡ ಹೇಳಿ ಮುಗಿಸಲು ಸಾಧ್ಯವಿಲ್ಲ. ಹಲವಾರು ಪವಾಡಗಳು ತನ್ನ ಜೀವನದಲ್ಲಿ ತೋರಿಸಿ ನಮ್ಮನ್ನು ಅಗಲಿದ, ನಮ್ಮ ಕಣ್ಮರೆಯಾದ ಮಹಾನುಭಾವರಾದ ಹಜರತ್ ಸೈಯದ್ ಹಂಝಕೋಯ ತಂಗಳು ಉಪಾಪರವರು ಅವರ ಜೀವನ ಶೈಲಿ, ಅವರ ನಡೆನುಡಿ, ಆಗು ಹೋಗುಗಳು, ಆಚಾರ ವಿಚಾರಗಳು, ಅವರ ಪರಂಪರೆ, ಅವರ ಪಿತೃ ತಂದೆ, ಅವರ ಅಜ್ಜ ಅಜ್ಜಂದಿರು, ಅವರ ಹಿನ್ನೆಲೆಗಳನ್ನು ನೋಡುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಆ ಶೃಂಖಲೆಯ ಅತ್ಯಮೂಲ್ಯ ಒಂದು ಮುತ್ತಾಗಿ ಇರುತ್ತಾರೆ ಬಹುಮಾನ್ಯರಾದ ಹಂಝಕೋಯ ತಂಗಳು ಉಪಾಪರವರು. ಅವರ ಕನಸಿನ ಫಲವಾಗಿ ಅತ್ಯಮೂಲ್ಯವಾದಂತಹ ಸುಂದರವಾದ ಪರಿಶುದ್ಧ ಮಸೀದಿಯನ್ನು ನಿರ್ಮಿಸಿ ಅದರಲ್ಲಿ ಈಗ ಹಲವಾರು ವಿದ್ಯಾರ್ಥಿಗಳು ಮತ, ಭೌತಿಕ, ಧಾರ್ಮಿಕ, ಲೌಕಿಕ ಸಮನ್ವಯ ವಿದ್ಯಾಭ್ಯಾಸವನ್ನು ಮಾಡುತ್ತಾ ಒಂದು ವರ್ಷಗಳು ದಾಟುತ್ತಾ ಬಂತು. ಅಲ್ಲಾಹನು ಅವರ ಕನಸನ್ನು ನನಸು ಮಾಡಿದ್ದಾನೆ. ಇದು ಅಂತ್ಯ ದಿನದವರೆಗೆ ಇಲ್ಲಿ ನೆಲೆಯಲಿ ಎಂದು ಹೇಳುತ್ತಾ ಇನ್ಶಾ ಅಲ್ಲಾ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸುವಂತಹ ಬಹುಮಾನ್ಯರಾದ ಸೈಯದ್ ಪೂಕುಂಜಿ ತಂಗಳ್ ಉಪಾಪಾರವರು, ನಮ್ಮ ಹಂಸಗೋಯ ತಂಗಳರವರ ಸಹೋದರ, ನಮಗೆಲ್ಲರಿಗೂ ಕೂಡ ಎಲ್ಲ ವಿಷಯದಲ್ಲಿ ನೇತೃತ್ವ ನೀಡುತ್ತಾ, ಉಪದೇಶವನ್ನು ಮಾಡುತ್ತಾ, ನಿರ್ದೇಶನ ಮಾಡುತ್ತಾ ನಮಗೆಲ್ಲರಿಗೂ ಕೂಡ ಒಳ್ಳೆಯ ರೀತಿಯ ನಿರ್ದೇಶನ ನೀಡುತ್ತಾ ಇದ್ದಾರೆ, ದುವಾ ಮಾಡುತ್ತಾ ಇದ್ದಾರೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಅವರಿಗೂ ಅವರ ಕುಟುಂಬಕ್ಕೂ ಆರೋಗ್ಯ ಮತ್ತು ದೀರ್ಘಾಯುಸ್ಸು ನೀಡಲಿ ಎಂದು ಹೇಳುತ್ತಾ ಎಲ್ಲ ರೀತಿಯ ದುವಾದೊಂದಿಗೆ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಅವರ ತಮ್ಮ ಇದ್ದಾರೆ ಇಲ್ಲಿ, ಎಸ್.ಎಂ. ತಂಗಳ್ ಕುಂಜತ್ತೂರ್. ಎಲ್ಲ ರೀತಿಯ ಇಲ್ಲಿಯ ಪುರೋಗತಿಗೆ ಉನ್ನತಿಯಿಂದ ಅತ್ಯುನ್ನತಿ ಕಡೆಗೆ ಕೊಂಡೋಗಬೇಕು ಈ ಸಂಸ್ಥೆಯನ್ನು ಎಂದು ಹೇಳುತ್ತಾ ಆಹೋರಾತ್ರಿ ದುಡಿಯುತ್ತಾ ಇದರ ಹಿಂದೆ ಎಲ್ಲ ರೀತಿ ನಲಿದಾಡುತ್ತಾ ಇದ್ದಾರೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಅವರಿಗೂ ಅವರ ಕುಟುಂಬಕ್ಕೂ ಬರಕತ್ತು ನೀಡಲಿ ಎಂದು ಹೇಳುತ್ತಾ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಇಂದಿನ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ನಮಗೆಲ್ಲರಿಗೂ ತಿಳಿದಿರುವಂತಹ ಕಾವಲ್ಕಟ್ಟೆ ಹಜರತ್. ನಮ್ಮ ಊರು ಕರ್ನಾಟಕ, ಕೇರಳ ಎಂದಲ್ಲ, ಭಾರತ ದೇಶದಾದ್ಯಂತ, ಅದೇ ರೀತಿ ರಾಷ್ಟ್ರದ ಹೊರಗೂ ಕೂಡ ಹಲವಾರು ಅಭಿಮಾನಿಗಳು ಕಾವಲ್ಕಟ್ಟೆ ಹಜರತ್ರವರ ದುವಾಕ್ಕಾಗಿ, ಅವರು ಊದಿಕೊಡುವಂತಹ ನೀರಿಗಾಗಿ, ಅವರು ಬರೆದುಕೊಡುವಂತಹ ಅಲ್ಲಾಹನ ಪವಿತ್ರ ನಾಮಕ್ಕಾಗಿ ಕಾದು ನಿಂತು, ಕ್ಯೂ ನಿಂತು ನೂರಾರು ಮಂದಿ ಅವರನ್ನು ಕಾಯುತ್ತಾ ಅವರ ಬರಕತನ್ನು ಪಡೆಯುತ್ತಾ ಇದ್ದಾರೆ. ಅದೇ ರೀತಿ ಅವರು ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗದಲ್ಲೂ ಸಮಾಜ ಸೇವೆಯನ್ನು ಮಾಡುತ್ತಾ ಇದ್ದಾರೆ. ಇದೀಗ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮುಸ್ಲಿಂ ಜಮಾತ್ ಇದರ ಅಧ್ಯಕ್ಷರಾಗಿ ಸೇವೆ ಮಾಡುತ್ತಾ ಇದ್ದಾರೆ. ಅವರ ಕಾದಿಸಿಯ ಸಂಸ್ಥೆ 30 ಎಕರೆ ಸ್ಥಳದಲ್ಲಿ ಹಲವಾರು ಅನಾಥ ಬಡ ನಿರ್ಗತಿಕ ಮಕ್ಕಳಿಗೆ ವಿಜ್ಞಾನವನ್ನು ಧಾರೆ ಎರಿತಾ ಇದ್ದಾರೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಅವರೆಲ್ಲ ಸೇವೆಗಳನ್ನು ಸ್ವೀಕರಿಸಲಿ ಎಂದು ಹೇಳುತ್ತಾ, ಇನ್ನೂ ಕೂಡ ಅವರಿಗೆ ಆಫಿಯತ್, ಆರೋಗ್ಯ, ದೀರ್ಘಾಯುಸ್ಸು ನೀಡಲಿ, ಅಲ್ಲಾಹು ಅವರಿಗೆ ಹಿಮ್ಮತ್ತು ನೀಡಲಿ, ಅವರ ಪ್ರತಿಯೊಂದರಲ್ಲೂ ಅಲ್ಲಾಹು ಬರಕತ್ತು ನೀಡಲಿ ಎಂದು ಪ್ರಾರ್ಥಿಸುತ್ತಾ ಅವರಿಗೆ ಎಲ್ಲ ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ವೇದಿಕೆಯಲ್ಲಿ ನಮ್ಮ ತಂಗಳುಪಾಪರವರ ಮತ್ತೊಬ್ಬರು ಸಹೋದರ ಸೈಯದ್ ಅಲಿ ತಂಗಳರವರು ನಮಗೆಲ್ಲರಿಗೂ ಪರಿಚಯವಿದೆ. ಅವರ ಊರಿನಲ್ಲಿ ಆಗಿದೆ. ನಾನು ಕೂಡ ಓದಿ ಕಲಿತದ್ದು ಉದ್ಯಾವರ. ಅವರು ಉಪಾಪ ತಂಗಳರಂತೆ ಹಲವಾರು ವಿಷಯದಲ್ಲಿ ಆತ್ಮೀಯ ರೀತಿಯಲ್ಲಿ ಚಿಕಿತ್ಸೆಯನ್ನು ಮಾಡುತ್ತಾ ಅವರು ಕೊಟ್ಟ ನೀರು, ಅವರು ಕೊಟ್ಟ ನೂಲು ಎಲ್ಲಕ್ಕೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಬರಕತ್ತಿನಿಂದ ಪುಣ್ಯ ಲಭಿಸ್ತಾ ಇದೆ. ಅವರಿಗೂ ಕೂಡ ಅಲ್ಲಾಹು ಆಫಿಯತ್ ಆರೋಗ್ಯ ನೀಡಲಿ. ಅವರ ಕುಟುಂಬಸ್ಥರು, ಅವರ ಮಕ್ಕಳು, ಅವರ ಮೊಮ್ಮಕ್ಕಳು ಎಲ್ಲರಿಗೂ ಕೂಡ ಅಲ್ಲಾಹು ಬರಕತ್ತು ನೀಡಲಿ. ಅದೇ ರೀತಿ ಸುಹೈಲ್ ತಂಗಳಿಲ್ಲಿದ್ದಾರೆ, ನಮ್ಮ ಮಾಡೂರು ಜಮಾತಿನ ಖತೀಬರಾಗಿ ಸೇವೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಪಾತೂರು ಜಮಾಲುಲ್ಲೈಲಿ ಜಲಾಲುದ್ದೀನ್ ತಂಗಳ್, ಜಮಾಲುಲ್ಲೈಲಿ ತಂಗಳ್ ನಮ್ಮ ಆದೂರು ಅಶ್ರಫ್ ತಂಗಳರವರ ಅಳಿಯ ಇಲ್ಲಿ ನಮ್ಮ ವೇದಿಕೆಯಲ್ಲಿದ್ದಾರೆ. ಇಂದು ಈ ಕಾರ್ಯಕ್ರಮದ ದುವಾ ನೇತೃತ್ವ ನಮ್ಮ ಅಶ್ರಫ್ ತಂಗಳ ಆದೂರವರಿಗೆ ನೀಡಬೇಕಾಗಿತ್ತು, ಅವರು ವಹಿಸಿಕೊಂಡಿದ್ದರು. ಆದರೆ ಅವರು ಉಮ್ರಾ ಜಿಯಾರತ್ನ ಇರ್ಬೋದು, ಆದ್ದರಿಂದ ಇಲ್ಲಿಗೆ ಬರಲಿಕ್ಕೆ ಆಗಲಿಲ್ಲ. ಅವರ ಅಭಾವದಿಂದ ಅವರಿಗೂ ಕೂಡ ಸ್ವಾಗತ ಹೇಳುತ್ತಾ ನಮ್ಮ ಜಮಾಲುಲ್ ತಂಗಳ ಪಾತೂರ್ ಅವರಿಗೆ ಈ ತಂಗಳು ಪಾಪರವರ ಆನಂದರ ಪ್ರಯುಕ್ತ ಎಲ್ಲ ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ವೇದಿಕೆಯಲ್ಲಿ ಈಗ ಮದನಿ ಮಜ್ಲಿಸಿಗೆ ನೇತೃತ್ವ ನೀಡುವಂತಹ ಬಹುಮಾನ್ಯರಾದ ಅಬ್ದುಲ್ ಲತೀಫ್ ಸಖಾಫಿ ಕಾಂತಮುರು ಉಸ್ತಾದ್, ನಮಗೆಲ್ಲರಿಗೂ ಗೊತ್ತಿದೆ. ನಮ್ಮ ತಂಗಳುಪಾಪರವರು ಕೊನೆಯ ಗಳಿಗೆಯಲ್ಲಿ ಇಲ್ಲಿ ಸ್ವಲಾತು ನಡೆಸಿ, ಅದೇ ಸ್ವಲಾತು ನಡೆದ ಸಾಯಂಕಾಲ 5 ಗಂಟೆಯ ಹೊತ್ತಿಗೆ ಅವರ ಒಂದು ಜ್ಞಾನದಿಂದ ಮದನಿ ಮುಸ್ತಾದ್ರವರಿಗೆ ಈ ಸಂಸ್ಥೆಯನ್ನು ಹಸ್ತಾಂತರಿಸಿದಂತಹ ಆ ಒಂದು ವಿಷಯ ಎಲ್ಲರಿಗೂ ಗೊತ್ತಿದ್ದಂಥ ವಿಷಯವಾಗಿದೆ. ಹಲವಾರು ಆಲಿಮುಗಳು, ಉಲಮಾಗಳು ಇದನ್ನು ಅವರಿಂದ ಪಡೆಕೊಳ್ಳಲು ಕೇಳಿಕೊಂಡರೂ ಕೂಡ ಕೊಡದೆ ಉಪಾಪ ಸಯ್ಯದನಾ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ನಿರ್ದೇಶನ ಬಂದರೆ ಮಾತ್ರ ನಾನು ಕೊಡುತ್ತೇನೆ ಎಂದು ಹಠ ಹಿಡಿದು ಕೊನೆಯದಾಗಿ ಕೊಟ್ಟದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂತಹ ನಮ್ಮ ಮೌಲಾನಾ ಅಬ್ದುಲ್ ಲತೀಫ್ ಸಖಾಫಿ ಮದನಿ ಮುಸ್ತಾದ್ರವರಿಗೆ ಆಗಿತ್ತು.
ಅಲ್ಲಾಹು ಸುಬ್ಹಾನಹು ವ ತಆಲಾ ಅವರ ಕೈಯಿಂದಾಗಿ ಇದೀಗ ಇಲ್ಲಿ ಅವರಿಗೆ ಸಹಾಯ ಸಹಕಾರ ನೀಡುವ ಉಪ್ಪಾಪಾರ ಸಹೋದರರು, ಕುಟುಂಬಸ್ಥರು, ಅದೇ ರೀತಿ ಉಪ್ಪಾಪಾರ ಮುಹಿಬ್ಬಿಗಳು, ಪ್ರೀತಿಸುವಂತಹ ಹಲವಾರು ಮೋಮಿನ್ಗಳು, ಎಲ್ಲರ ಸಹಕಾರದಿಂದ ಅತ್ಯಂತ ಉತ್ತಮವಾಗಿ ಇಲ್ಲಿ ಸಂಸ್ಥೆಯು ನಡೆಯುತ್ತಾ ಇದೆ. ಅಲ್ಲಾಹು ಅಂತ್ಯ ದಿನದವರೆಗೆ ಈ ಸಂಸ್ಥೆಯನ್ನು ನೆಲೆಸಲೆಂದು ಹೇಳುತ್ತಾ, ಅದೇ ರೀತಿ ಎಲ್ಲ ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ವೇದಿಕೆಯಲ್ಲಿ ಹಲವಾರು ಗಣ್ಯರಿದ್ದಾರೆ. ಎಲ್ಲರೂ ಕೂಡ ಹೆಸರು ಹೇಳಿ ಸ್ವಾಗತ ಮಾಡಲಿಕ್ಕೆ ಅರ್ಹರಾದ ಆಗಿರ್ತಾರೆ. ಆದರೆ ಕೂಡ ಪ್ರತಿಯೊಬ್ಬರನ್ನು ಕೂಡ ಹೆಸರು ಹೇಳಿದರೆ ಈಗ ಸಮಯದ ಅಭಾವ. ನಮಗೆ ಗೊತ್ತಿದೆ, ಮದನಿಯಂ ಎಂಬ ಮಜ್ಲಿಸ್ ಕೃತ್ಯವಾಗಿ 7 ಗಂಟೆಗೆ ಪ್ರಾರಂಭವಾಗುವ ಮಜ್ಲಿಸ್ ಆಗಿದೆ. ಹಲವಾರು ಮೂಮಿನಿಗಳು, ಮೂಮಿನಾತುಗಳು ಆನ್ಲೈನ್ನಲ್ಲಿ ಮಾಧ್ಯಮ ಮುಖಾಂತರ ಈ ಮಜ್ಲಿಸನ್ನು ಸೇರೋರಿದ್ದಾರೆ. ಎಲ್ಲ ಕಾದು ಕುಳಿತಿರಬಹುದು. ಅದಕ್ಕಾಗಿ ನಾನು ಸ್ವಾಗತವನ್ನು ಶಾರ್ಟ್ ಮಾಡುತ್ತಾ, ನಮ್ಮ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು, ಎಲ್ಲ ಸಾದಾತುಗಳು, ಎಲ್ಲ ಉಲಮಾಗಳು, ಉಮರಾಗಳು ಹಾಗೂ ಇಲ್ಲಿ ಬಂದಿರುವಂತಹ ಮೂಮಿನಿಗಳು, ಮೂಮಿನಾತುಗಳು, ಮಕ್ಕಳು ಎಲ್ಲರಿಗೂ ಕೂಡ ನಮ್ಮ ಸೈಯದ್ ಹಂಝಕೋಯ ತಂಗಳು ಉಪ್ಪಾಪಾರವರ ಆಡು ನೇರ್ಚೆಯ ಪ್ರಯುಕ್ತ ಸ್ವಾಗತವನ್ನು ಹೇಳುತ್ತಾ, ಇನ್ಶಾ ಅಲ್ಲಾ ನಮ್ಮ ವೇದಿಕೆ ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಬಿಟ್ಟುಕೊಡ್ತಾ ಇದ್ದೇನೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮೆಲ್ಲರ ಸಲ್ಕರ್ಮ ಅಲ್ಲಾಹು ಸ್ವೀಕರಿಸಲಿ. ಇನ್ನೂ ಕೂಡ ಇದಕ್ಕಿಂತ ಉತ್ತಮವಾಗಿ ಇಂತಹ ಕಾರ್ಯಕ್ರಮ ಮಾಡಲು ಅಲ್ಲಾಹು ನಮಗೆ ತೌಫೀಕ್ ನೀಡಲಿ ಎಂದು ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ಎಲ್ಲ ನೀಡಿದ ಎಲ್ಲರಿಗೂ ಕೂಡ ಅಲ್ಲಾಹು ಬರಕತ್ತು ನೀಡಲಿ ಎಂದು ಹೇಳುತ್ತಾ, ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಬಹು.